ಸ್ವಾಗತ. Thank you. ಒಬ್ಬರೇ ಒಬ್ರು ಚಪ್ಪಾಳೆ ತಟ್ತಿದ್ದಾರೆ ಅಂದ್ರೆ ಗಮನ ಒಬ್ರಿಗೆ ಮಾತ್ರ ಇದೆ ಅಂತ. Thank you so much. ಗಮನ ಎಷ್ಟು ಇಲ್ಲಿರುತ್ತೆ ಅಂತ ನಿಮ್ಮ ಚಪ್ಪಾಳೆ ಮೂಲಕ ನಮಗೆ ಗೊತ್ತಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ಸಣ್ಣ ಕಾರ್ಯಕ್ರಮ ನಾವು ಮಾಡ್ಕೊಳ್ಳೋಣ ಅಂತ ನಿಮ್ಮ ಕಾಲೇಜಿಗೆ ಅಪ್ರೋಚ್ ಮಾಡಿದ ತಕ್ಷಣ ಇಷ್ಟು ದೊಡ್ಡ ಮಟ್ಟಿಗೆ ಸಪೋರ್ಟ್ ಮಾಡಿದೆ ನಮ್ಮ ಗುಪ್ತಾ ಕಾಲೇಜ್. ಈ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಯುತ ಪ್ರೊಫೆಸರ್ ಸುಧಾಕರ್ ಅವ್ರ ಹತ್ರ ಸ್ವಲ್ಪ ಸಮಯ ಅಷ್ಟೇ ಮಾತಾಡಿದ್ದು. ಅಷ್ಟರಲ್ಲೇ ಅವರ ಕಾಳಜಿ, ಮಕ್ಕಳ ಬಗ್ಗೆ ಅವ್ರಿಗಿರೋ ಆಸಕ್ತಿ, ಈ ಕಾರ್ಯಕ್ರಮಕ್ಕೆ ಅವ್ರು ಕೊಟ್ಟಿರೋ ಪ್ರೋತ್ಸಾಹ, ನಿಜವಾಗ್ಲೂ ನಾವು ಸಾಕಷ್ಟು ಸ್ಕೂಲ್ಸ್ ಅಂಡ್ ಕಾಲೇಜಸ್ಗಳಲ್ಲಿ ಈ ತರ ಪ್ರೋಗ್ರಾಮ್ಗಳನ್ನ ಮಾಡಿದೀವಿ, ಇಲ್ಲ ಅಂತಲ್ಲ. ಬಟ್ ಇಷ್ಟು ದೊಡ್ಡ ಮಟ್ಟಿಗಿನ ಸ್ವಾಗತ, ಸಂಭ್ರಮ, ಸಡಗರ ಇಂಥ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿರುವಂತ ಸಮಸ್ತ ಸಿಬ್ಬಂದಿಗಳಿಗೆ ಹಾಗೂ ಪ್ರೊಫೆಸರ್ ಸುಧಾಕರ್ ಅವ್ರಿಗೆ, ಮತ್ತೆ ವಿದ್ಯಾ ಮೇಡಮ್ ಇಂದ ಹಿಡಿದು ಕನ್ನಡ ಪ್ರೊಫೆಸರ್ ಮೋಹನ್ ಅವ್ರಿಗೆ, ನಿಮ್ಮೆಲ್ಲರಿಗೂ ನನ್ನ ಒಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಶುಭಾರಂಭ ಆಗ್ಬೇಕಂದ್ರೇನೆ ತುಂಬಾ ನಮ್ಗೆ ಸಪೋರ್ಟ್ ಬೇಕಾಗತ್ತೆ. ಹಾಗಾಗಿ ಇಷ್ಟು ದೊಡ್ಡ ಮಟ್ಟಿಗಿನ ಸಪೋರ್ಟ್ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದು ನಮ್ಮ ಪ್ರೋಗ್ರಾಮ್ ಅಲ್ಲ ಮಕ್ಕಳೇ, ಇದು ನಿಮ್ಮ ಪ್ರೋಗ್ರಾಮ್. ಝೇಂಕಾರ ಇದು ನಿಮ್ಮ ಪ್ರೋಗ್ರಾಮ್. ನಿಮ್ಮ ಚಪ್ಪಾಳೆ ಹಾಗೂ ನಿಮ್ಮ ಪ್ರೋತ್ಸಾಹದೊಂದಿಗೆ ಈ ಪ್ರೋಗ್ರಾಮ್ ಶುಭಾರಂಭ ಆಗ್ಬೇಕು. ಹಾಗಾಗಿ ದೊಡ್ಡದೊಂದು ಝೇಂಕಾರ ಬರ್ಲಿ. Thank you so much. So ಮೊದಲನೇದಾಗಿ ನಾನು ದೊಡ್ಡ ಸ್ಪೀಚ್ ಏನ್ ಮಾಡಲ್ಲ, ಜಾಸ್ತಿ ಮಾತಾಡಬೇಡಿ. ಯಾಕಂದ್ರೆ ಇವತ್ತಿನ ಪ್ರೋಗ್ರಾಮ್ಗೆ ನೀವೆಲ್ಲರೂ ತಯಾರಿ ಮಾಡ್ಕೊಂಡಿದ್ದೀರಾ, ಸೆಲೆಬ್ರೇಟ್ ಮಾಡಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದೀರಾ. ಹಾಗಾಗಿ ಒಂದು ಒಳ್ಳೆ ಕರ್ನಾಟಕ ರಾಜ್ಯೋತ್ಸವದ ಜೊತೆಗೆ ಶುಭಾರಂಭ ಆಗಿರೋದು, ಇದು ಯಾವುದು ಪೊಲಿಟಿಕಲ್ ಸಭೆ ಅಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಸ್ಪೀಚ್ಗಳಿಲ್ಲೇನು ನಡೆಯೋದಿಲ್ಲ. ಒಂದು ಸಣ್ಣ ಬ್ರೀಫಿಂಗ್ ಮಾಡ್ಬಿಡ್ತೀನಿ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ. ಅದಾದ ನಂತರ ಮಹೇಶ್ ಸರ್ ಮಾತಾಡಿ ಈ ಪ್ರೋಗ್ರಾಮ್ನ ಶುರು ಮಾಡ್ತಾರೆ. ಝೇಂಕಾರ, ಝೇಂಕಾರ ಅಂದ್ರೆ sound of positivity, sound of happiness ಅಂತ ಹೇಳ್ತೀವಿ. ಅಂದ್ರೆ ಯಾವುದೇ ಒಂದು ಖುಷಿಯ ಸಂದರ್ಭದಲ್ಲಿ ನಾವು ಮಾಡುವಂತ ಸೌಂಡಿಗೆ ಝೇಂಕಾರ ಅಂತ ಹೇಳ್ತೀವಿ. ಸೊ ನಮ್ಮ ಮಾತೃಭೂಮಿ ಸೇವಾ ಸಂಸ್ಥೆ ಪರವಾಗಿ ನಾವು ಮಾಡ್ತಾ ಇರುವಂತ ಈ ಒಂದು ಕಾರ್ಯಕ್ರಮ ಯಾಕೆ ಮತ್ತೆ ಹೇಗೆ ಸೃಷ್ಟಿಯಾಯಿತು ಅಂತ ನಿಮ್ಮೆಲ್ಲರ ಜೊತೆ ಸಂಸ್ಥೆಯ ಬಗ್ಗೆ ಒಂದಿಷ್ಟು ಮಾತಾಡೋದಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಝೇಂಕಾರ ಇಲ್ಲಿ ನಡೆಯೋ ಮುಂದಿನ ಎಲ್ಲಾ ಕಾರ್ಯಕ್ರಮ ಅಂದ್ರೆ ನಾಟ್ಯದಲ್ಲಿ ಝೇಂಕಾರ ಇರುತ್ತೆ. ಇಲ್ಲಿ ಬಂದು ಹಾಡು ಹೇಳ್ತಾರಲ್ಲ, ಈಗ ಆಲ್ರೆಡಿ ತುಂಬಾ ಚೆನ್ನಾಗಿ ಹಚ್ಚೇವು ಕನ್ನಡದ ದೀಪ ಅಥವಾ ಪ್ರಾರ್ಥನೆಯಲ್ಲಿ ಒಂದು ಝೇಂಕಾರ ಇತ್ತು, ಕನ್ನಡದ ಝೇಂಕಾರ ಇತ್ತು. ನೆಕ್ಸ್ಟ್ ಇಲ್ಲಿ ನಡೆಯುವಂತ ಮಿಮಿಕ್ರಿ ಆಗಿರ್ಬೋದು ಅಥವಾ ನಗಿ ಹನೆ ಆಗಿರ್ಬೋದು, ಇದರಲ್ಲೂ ಕೂಡ ಝೇಂಕಾರ ಇರುತ್ತೆ. ಸೊ ಪ್ರತಿಯೊಂದು ಒಂದು ಪಾಸಿಟಿವಿಟಿಯಲ್ಲಿ ಝೇಂಕಾರ ಅನ್ನೋ ಒಂದು ಶಬ್ದ ಇರುತ್ತೆ. ಓಂಕಾರದ ಥರನೇ ಝೇಂಕಾರ. ಓಂಕಾರ ಒಂದು ಧಾರ್ಮಿಕ ಸೌಂಡ್ ಆದ್ರೆ ಝೇಂಕಾರ ಒಂದು ಸಂಭ್ರಮದ ಸೌಂಡ್ ಆಗಿರುತ್ತೆ. ಸೊ ಆ ಝೇಂಕಾರ ಇವತ್ತು ನಮ್ಮ ಗುಪ್ತಾ ಕಾಲೇಜಲ್ಲಿ ನಡೆಯಲಿದೆ. ಅದಕ್ಕೆ ನೀವೆಲ್ಲರೂ ವಿಟ್ನೆಸ್ ಆಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಎಲ್ಲರ ಒಂದು ಕಾನ್ಶಿಯಸ್ನೆಸ್ಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ. Thank you so much.